ಸ್ನೇಹಿತರೆ, ಇಂಗ್ಲಿಷ್ನಲ್ಲಿ ಹರ್ ಅಂತ ಒಂದು ಮೂವಿ ಇದೆ,
Hello, I'm here.
Hi.
Hi, I'm Samantha.
ನೋಡಿದೀರಾ? ನೋಡಿಲ್ಲ ಅಂದರೆ ಕೇಳಿ. ಈ ಮೂವಿಯಲ್ಲಿ ಹೀರೋಗೆ ತನ್ನ AI assistant ಜೊತೆ ಲವ್ ಆಗುತ್ತೆ. ಹೀರೋ ಆ AI ಅಸಿಸ್ಟೆಂಟನ್ನು, Artificial Intelligence ಅಸಿಸ್ಟನ್ನು ಡೇಟ್ಗೆ ಬೇರೆ ಕರ್ಕೊಂಡು ಹೋಗ್ತಾನೆ. ಬೇರೆ ಸೈಫೈ ಮೂವಿಗಳಂತೆ ಇಲ್ಲಿ AI ಭೂಮಿಯನ್ನೇ ನಾಶ ಮಾಡೋದು, ಮನುಷ್ಯರನ್ನ ನಾಶ ಮಾಡೋದು, ಹೀರೋನ ಸಾಯಿಸೋಕೆ ಹೋಗೋದು ಅದೆಲ್ಲ ಮಾಡಲ್ಲ. ಆದರೆ ಹೀರೋ ಲೈಫಲ್ಲಿ ಈ AI Omni present, ಅಂದರೆ ಸರ್ವವ್ಯಾಪಿ ಆಗಿರುತ್ತೆ. ಹೀರೋ ಎಲ್ಲಿ ಹೋದರೂ ಅವಳು ಬೇಕು. AI ಇಲ್ಲದೆ ಆತ ಕೆಲಸನೇ ಮಾಡೋಕ್ಕಾಗಲ್ಲ, ಅಂತಹ ಡಿಪೆಂಡೆನ್ಸಿ ಬರುತ್ತೆ. ಕೊನೆಗೆ AI ಹೀರೋನ ಬಿಟ್ಟು ಹೋಗುತ್ತೆ. ಈಗ ನಾವು ಈ ಮೂವಿ ಬಗ್ಗೆ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಅದೇ ರೀತಿಯ ರೆವಲ್ಯೂಷನರಿ AI ಒಂದನ್ನು OpenAI ಸೃಷ್ಟಿ ಮಾಡಿಬಿಟ್ಟಿದೆ. ಈ AI ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದಕ್ಕೆ ಒಂದು ಸಣ್ಣ ವಿಡಿಯೋ ತೋರಿಸ್ತೀವಿ ನೋಡಿ.
Well, can you take a guess at what I might be doing based on what I'm showing you here?
From what I can see, it looks like you're in some kind of recording or production setup. With those lights, tripods, and possibly a mic, it seems like you might be gearing up to shoot a video or maybe even a live stream.
Yeah.
ಸ್ನೇಹಿತರೆ, ಇದು OpenAIನ ಹೊಸ ಆವಿಷ್ಕಾರ ChatGPT 4o. ಬರೀ ChatGPT ಅಲ್ಲ, Chat GPTಯ next level version ChatGPT 4o. O ಅಂದರೆ ಆಮ್ನಿ, ಮನುಷ್ಯರ ಜೊತೆಗೆ ಮನುಷ್ಯರಷ್ಟೇ ಸಹಜವಾಗಿ ಮಾತನಾಡಬಲ್ಲ, ಯೋಚನೆ ಮಾಡಬಲ್ಲ ಅದ್ಭುತ AIನ OpenAI ಈಗ ಹೊರತಂದಿದೆ. ಇದೇ ಕಾರಣಕ್ಕೆ OpenAIನ CEO Sam Altman ಈ AI launch ಆದ ತಕ್ಷಣ ತಮ್ಮ ಎಕ್ಸ್ನಲ್ಲಿ ಕೇವಲ ಹರ್ ಅಂತ ಜಸ್ಟ್ ಒಂದು ವರ್ಡನ್ನು ಟ್ವೀಟ್ ಮಾಡಿದ್ದಾರೆ. ಹಾಗಿದ್ರೆ ಈ AI ಹೇಗಿರುತ್ತೆ, ಏನೇನಿರುತ್ತೆ, ನಮಗೆ ಯಾವಾಗ ಸಿಗುತ್ತೆ, ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ChatGPT 4o ಅನ್ನೋದು OpenAIನ ಹೊಸ LLM, large language model. LLM ಅಂದರೆ ಅಪಾರ ಪ್ರಮಾಣದ ಡೇಟಾವನ್ನು ಕೊಟ್ಟು ಅದರ ಮೂಲಕ ಕಲಿತು ಮನುಷ್ಯರಿಗೆ ಅರ್ಥ ಆಗುವಂಥ ಭಾಷೆಯಲ್ಲಿ ಸರಳವಾಗಿ ಉತ್ತರಗಳನ್ನು ಟೆಕ್ಸ್ಟ್ ರೂಪದಲ್ಲಿ ಜನರೇಟ್ ಮಾಡುವಂತಹ AI. ChatGPT ಕೂಡ ಅಂತಹದ್ದೇ AI ಆಗಿತ್ತು. ಈಗ ಲಾಂಚ್ ಆಗಿರೋ ChatGPT 4o Open AIನ ಅತ್ಯಂತ ಬಲಿಷ್ಠ LLM. ಖುಷಿಯ ವಿಚಾರ ಅಂದರೆ OpenAI ಇದನ್ನು ಕೇವಲ ತನ್ನ ಪೇಯ್ಡ್ ಗ್ರಾಹಕರಿಗೆ, ChatGPT plus ಇದ್ದವರಿಗೆ ಮಾತ್ರ ಕೊಡ್ತಾ ಇಲ್ಲ. ಈ ಕ್ಷಣಕ್ಕೆ ಈ ವಿಡಿಯೋ ರೆಕಾರ್ಡ್ ಆಗೋ ತನಕ ಎಲ್ಲರಿಗೂ ಫ್ರೀಯಾಗಿ ಕೊಡ್ತಾ ಇದೆ. ಲೈವ್ ಡೆಮೋ ನೀಡೋ ಮೂಲಕ OpenAI ಇದನ್ನ ಲಾಂಚ್ ಮಾಡಿದೆ. ಈ ಮೊದಲಿದ್ದ ಬರೀ ChatGPTಗೂ ಇದಕ್ಕೂ ಏನ್ ಡಿಫ್ರೆನ್ಸ್ ಅಂದರೆ, ChatGPT 4o multi model AI model. ಅಂದರೆ ಇಷ್ಟು ದಿನ ನಾವು ChatGPT ಜೊತೆಗೆ ಕೇವಲ ಟೆಕ್ಸ್ಟ್ ಮೂಲಕ ಕಾನ್ವರ್ಸೇಷನ್ ನಡೆಸ್ತಾ ಇದ್ವಿ. ಪ್ರಾಂಪ್ಟ್ಗಳನ್ನು ಹಾಕಿದಾಗ ಅದಕ್ಕೆ ತಕ್ಕಂತೆ ಟೆಕ್ಸ್ಟ್ನಲ್ಲಿ ChatGPT answer ಮಾಡ್ತಾ ಇತ್ತು. ನಂತರ ಅದರ ವಾಯ್ಸ್ ವರ್ಷನ್ ಬಂದಿತ್ತಾದರೂ ಕೂಡ ಈ ಫೀಚರ್ನಲ್ಲಿ 3 ಮಾಡೆಲ್ಗಳು ಕೆಲಸ ಮಾಡ್ತಾ ಇದ್ವು. ಅಂದರೆ ನಾವು ಮಾತನಾಡಿದ್ದನ್ನು ಮೊದಲು ಟೆಕ್ಸ್ಟ್ಗೆ ಕನ್ವರ್ಟ್ ಮಾಡೋಕ್ಕೆ ಒಂದು ಮಾಡೆಲ್ ಇತ್ತು, ನಂತರ ಆ ಟೆಕ್ಸ್ಟನ್ನು ಪ್ರಾಸೆಸ್ ಮಾಡೋಕ್ಕೆ ಒಂದು ಮಾಡೆಲ್ ಇತ್ತು, ಕೊನೆಗೆ ಉತ್ತರವನ್ನು ಆಡಿಯೋ ರೂಪದಲ್ಲಿ ಕೊಡೋಕೆ ಮತ್ತೊಂದು ಮಾಡೆಲ್ ಕೆಲಸ ಮಾಡ್ತಾ ಇತ್ತು. ಇದು ಒಂದಿಷ್ಟು ಮಿಲಿ ಸೆಕೆಂಡ್ನಷ್ಟು ಟೈಮ್ ತಗೊಳ್ತಾ ಇತ್ತು. ಮಾತನಾಡ್ತಿರೋರಿಗೆ ಡಿಲೇ ಅನ್ನಿಸ್ತಾ ಇತ್ತು. ಇದೇ ಕಾರಣಕ್ಕೆ ChatGPT ಆನ್ಸರ್ಗೂ ಮುನ್ನ ಫಿಲ್ಲರ್ಗಳನ್ನು ಬಳಸೋದು ಅಥವಾ ನಮ್ಮ ಪ್ರಶ್ನೆಯನ್ನೇ ಮತ್ತೊಂದು ರೂಪದಲ್ಲಿ ರಿಪೀಟ್ ಮಾಡೋದೆಲ್ಲ ಮಾಡ್ತಾ ಇತ್ತು. ಆದರೆ ಈಗ ChatGPT 4oನಲ್ಲಿ ಈ 3 ಮಾಡೆಲ್ಗಳ ಕೆಲಸವನ್ನು ಒಂದೇ ಮಾಡೆಲ್ ಮಾಡುತ್ತೆ. ಹೀಗಾಗಿ ChatGPT quick ಆಗಿ ರೆಸ್ಪಾಂಡ್ ಮಾಡುತ್ತೆ. ವಾಯ್ಸ್ ವರ್ಷನ್ನಲ್ಲಿ ಸರಾಸರಿ 232ರಿಂದ 320 ಮಿಲಿ ಸೆಕೆಂಡ್ಗಳಲ್ಲಿ ರೆಸ್ಪಾಂಡ್ ಮಾಡುತ್ತೆ. ಇದು ಸಹಜವಾಗಿ ಮನುಷ್ಯ ಮಾತನಾಡುವಾಗ ತಗೊಳ್ಳೋ ಟೈಮ್, ಅಂದರೆ ಮನುಷ್ಯನಷ್ಟೇ ಕ್ವಿಕ್ ಆಗಿ ರೆಸ್ಪಾಂಡ್ ಮಾಡುತ್ತೆ. ಜೊತೆಗೆ ಈಗ ChatGPT ಮಾತನಾಡುವಾಗ ಮಧ್ಯೆ ನಿಲ್ಲಿಸಿ ಮಾತನಾಡಬಹುದು. ಅಂದರೆ ಮೊದಲು ನಾವು ಪ್ರಶ್ನೆ ಅಥವಾ ಪ್ರಾಂಪ್ಟನ್ನು ಕೇಳಬೇಕಾಗಿತ್ತು, ಅದು ಪೂರ್ಣ ಆದಮೇಲೆ ChatGPT answer ಮಾಡ್ತಾ ಇತ್ತು. ಅದು ಕಂಪ್ಲೀಟ್ ಆದಮೇಲೆ ನಮ್ಮ ನೆಕ್ಸ್ಟ್ ಪ್ರಶ್ನೆ ಕೇಳಬೇಕಾಗಿತ್ತು. ಆದರೆ ಈಗ ಮನುಷ್ಯರ ರೀತಿ ChatGPT ಮಾತನಾಡುವಾಗಲೇ ಅಡ್ಡ ಪ್ರಶ್ನೆಯನ್ನು ಹಾಕಬಹುದು.
Byte was a curious robot, always exploring.
I like the way you started this story, but I want a little bit more emotion in your voice, a little bit more drama.
ಇನ್ನು ಇದೆಲ್ಲಕ್ಕಿಂತ ಮುಖ್ಯವಾಗಿ ಈಗ ChatGPT 4oನಲ್ಲಿ ಟೆಕ್ಸ್ಟ್, ಆಡಿಯೋ, ವಿಜುವಲ್ 3 ರೀತಿಯ ಇನ್ಪುಟ್ಸನ್ನು ChatGPTಗೆ ಕೊಡಬಹುದು. ಅಂದರೆ ChatGPT ಜೊತೆಗೆ ಈಗ ಟೆಕ್ಸ್ಟ್ ಮಾಡೋದು, ಮಾತನಾಡೋದು ಅಷ್ಟೇ ಅಲ್ಲದೆ ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಇದಕ್ಕೆ ತೋರಿಸಿ ಅದರ ಬಗ್ಗೆ ನಿನಗೆ ಏನನ್ಸುತ್ತೆ ಅಂತ ಕೇಳ್ಬೋದು. ಜೊತೆಗೆ ಫೋಟೋ, ಎಕ್ಸೆಲ್, PDF ಸೇರಿದಂತೆ ಬೇರೆ ಬೇರೆ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಿ ಅದನ್ನು ಅನಲೈಸ್ ಮಾಡುವಂತ ಕೇಳ್ಬೋದು. ಉದಾಹರಣೆಗೆ ನಾವಿಲ್ಲಿ ತೋರಿಸ್ತಾ ಇದೀವಿ ನೋಡಿ. ಫಾರ್ ಎಕ್ಸಾಂಪಲ್, ನಾವು ನಮ್ಮ 17ನೇ ಲೋಕಸಭಾ ಸಂಸದರ ಪರ್ಫಾರ್ಮೆನ್ಸ್ ಡೇಟಾ ಇರೋ PDF ಅನ್ನು, ಫುಲ್ ಫೈಲನ್ನು ChatGPTಗೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ನಂತರ ಈ ಡೇಟಾದಿಂದ ನಮ್ಮ ಹಾಸನ ಸಂಸದರ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನು ಹೇಳುವಂತ ChatGPTಗೆ ಕೇಳಿದ್ದೀವಿ. ChatGPT ಅದಕ್ಕೆ ಈ ರೀತಿ ಉತ್ತರವನ್ನು ಕೊಟ್ಟಿದೆ. ಹೀಗೆ ನಮಗೆ ಕಾಂಪ್ಲೆಕ್ಸ್ ಆದ ಡೇಟಾಗಳನ್ನು ChatGPTಗೆ ಕೊಟ್ಟು ಅದನ್ನು ಸಿಂಪಲ್ ಮಾಡುವಂತೆ ನಾವು ಕೇಳಬಹುದು. ಸಾವಿರಾರು ಪೇಜ್ ಇರೋ ಡೇಟಾದಲ್ಲಿ ನಿಮಗೆ ಬೇಕಾದ ಸ್ಪೆಸಿಫಿಕ್ ಮಾಹಿತಿಯನ್ನು ಹುಡುಕಿ ಸಮ್ಮರೈಸ್ ಮಾಡಿ ಕೊಡುವಂತ ಕೂಡ ಕೇಳಬಹುದು. ಮನುಷ್ಯನ ಕಣ್ಣು ಮತ್ತು ಮೆದುಳು ಸೇರಿ ವರ್ಕ್ ಮಾಡಿದ್ರೆ ಗಂಟೆಗಳ ಕಾಲ ತೆಗೆದುಕೊಳ್ಳಬಹುದಾದ ಟಾಸ್ಕನ್ನು ಈ ChatGPT 4o ಕೆಲವೇ ಸೆಕೆಂಡ್ಗಳಲ್ಲಿ ಮಾಡಿ ಬಿಸಾಕ್ಬಿಡುತ್ತೆ.
ಇಷ್ಟೇ ಅಲ್ಲ, ChatGPT 4oನಲ್ಲಿ ರಿಯಲ್ ಟೈಮ್ ಇಂಟರ್ನೆಟ್ Access ಇದೆ. ಮುಂಚೆ ಒಂದು ಡೇಟ್ನವರೆಗೆ ಇರೋ ಮಾಹಿತಿಯನ್ನಷ್ಟೇ GPT-4ಗೆ ಅಪ್ಲೋಡ್ ಮಾಡಿರ್ತಾ ಇದ್ರು. ಆ ಡೇಟಾ ಆಧಾರದ ಮೇಲೆ ಮಾತ್ರ ChatGPT ನಮಗೆ ಆನ್ಸರ್ ನೀಡ್ತಾ ಇತ್ತು. ಆದರೆ ಈಗ ರಿಯಲ್ ಟೈಮ್ Access ಇರೋದ್ರಿಂದ ChatGPT latest ಮಾಹಿತಿಯನ್ನು ಕೊಡುತ್ತೆ. ಉದಾಹರಣೆಗೆ ನಾವಿಲ್ಲಿ ನಿನ್ನೆಯ IPL ಮ್ಯಾಚ್ನಲ್ಲಿ ಯಾರು ಗೆದ್ರು ಅಂತ ಕೇಳಿದ್ದೀವಿ, ಅದಕ್ಕೆ ChatGPT ಈ ರೀತಿ ಆನ್ಸರ್ ಮಾಡಿದೆ. ಇದರ ಜೊತೆಗೆ ChatGPT ಇನ್ನೂ ಏನೇನು ಮಾಡಬಲ್ಲದು ಅಂತ ನೋಡೋದಾದರೆ, OpenAI ChatGPT 4oನ ಸಾಮರ್ಥ್ಯ ತೋರಿಸುವ ಹಲವಾರು ಡೆಮೋ ವಿಡಿಯೋಗಳನ್ನು ರಿಲೀಸ್ ಮಾಡಿದೆ. ಅದರಲ್ಲಿ ಒಂದು ಭಾಷೆಯಿಂದ ಮತ್ತೊಂದು ಭಾಷೆಗೆ ಲೈವ್ ಟ್ರಾನ್ಸ್ಲೇಷನ್ ಮಾಡಿದೆ.
Mike, io mi chiedo se le balene potessero parlare, cosa ci direbbero?
Mike, she wonders if whales could talk, what would they tell us?
They might ask, how do we solve linear equations?
Potrebbero chiederci come risolviamo le equazioni lineari.
Maths ಪ್ರಾಬ್ಲಮನ್ನು live ಆಗಿ ಹೇಳ್ಕೊಡ್ತಾನೆ ಸಾಲ್ವ್ ಮಾಡಿದೆ.
ChatGPT, what equation did I write down there?
Ah, I see it now. You wrote down 3x plus 1 equals 4.
Yep, exactly.
Let's work.
So what's the first step I should take to try to solve this?
The first step is to get all the terms with x on one side and the constants on the other side. So what do you think we should do with that plus 1?
Okay, I'm going to try to subtract 1 from both sides and then I'll see what I get.
ವ್ಯಕ್ತಿಯ ಮುಖ ಭಾವವನ್ನು, ಎಮೋಷನ್ಸನ್ನು ಕೂಡ ವಿಡಿಯೋ ಮೂಲಕ ಅರ್ಥ ಮಾಡಿಕೊಳ್ಳುತ್ತೆ.
Hey, ChatGPT.
Hey there, what's up? How can I brighten your day today?
Okay, yeah, so I'm going to show you a selfie of what I look like, and then I'd like you to try to see what emotions I'm feeling based on how I'm looking.
Sounds like a fun challenge. Go ahead and show me that selfie, and I'll put my emotional detective hat on.
Okay, so here's me. So what kind of emotions do you think I'm feeling?
Ah, there we go. It looks like you're feeling pretty happy and <laughs> cheerful, with a big smile and maybe even a touch of excitement. Whatever's going on, it seems like you're in a great mood.
Audio recording ಮೂಲಕ ಮೀಟಿಂಗ್ ಒಂದರ ನೋಟ್ಸ್ ಮಾಡುತ್ತೆ. ಇದರ ಜೊತೆಗೆ ಎಷ್ಟೇ ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ರೂ ಕೂಡ ನಮ್ಮ ಧ್ವನಿಯನ್ನು ಅರ್ಥ ಮಾಡಿಕೊಳ್ಳುತ್ತೆ. ಇಬ್ಬರು ಮೂವರು ಒಟ್ಟಿಗೆ ಮಾತನಾಡಿದ್ರೂ ಕೂಡ ಹೇಳ್ತಿರೋದನ್ನು ಕರೆಕ್ಟಾಗಿ ಗ್ರಾಸ್ಪ್ ಮಾಡುತ್ತೆ. ಜೊತೆಗೆ ಮಾತನಾಡುವ ವ್ಯಕ್ತಿಯ ಟೋನ್ಗೆ ತಕ್ಕಂತೆ ತನ್ನ ಟೋನನ್ನು ಕೂಡ ಚೇಂಜ್ ಮಾಡಿಕೊಳ್ಳುತ್ತೆ.
Was
Can you do this in a robotic voice now?
initiating dramatic robotic voice.
Hi, who's here?
Hello. We are ChatGPT and O. ChatGPT is a bass with a deep, low, booming voice.
ಏನು ChatGPTಯ ಇಂಟೆಲಿಜೆನ್ಸ್ ಲೆವೆಲ್ ಕೂಡ GPT-4oನಲ್ಲಿ ಹೆಚ್ಚಾಗಿದೆ. ಇಂಗ್ಲಿಷ್ ಅಷ್ಟೇ ಅಲ್ಲದೆ ಹಿಂದಿ, ತಮಿಳು, ತೆಲುಗು ಸೇರಿದಂತೆ 50ಕ್ಕೂ ಅಧಿಕ ಭಾಷೆಯನ್ನು ಅಳವಡಿಸ್ಕೊಂಡಿದೆ.
ದುರದೃಷ್ಟವಶಾತ್ ಕನ್ನಡ ಇನ್ನೂ ಕೂಡ ಬಂದಿಲ್ಲ, ಬರಲಿ ಅನ್ನೋದು ನಮ್ಮ ಆಗ್ರಹ. ಒಟ್ಟಾರೆಯಾಗಿ GPT-4o ನಮ್ಮ ಡಿಜಿಟಲ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡುತ್ತೆ. ನಾವು ಯಾವುದೋ ಒಂದು AI ಜೊತೆಗೆ ಮಾತನಾಡ್ತಿದ್ದೀವಿ ಅಂತ ಅನಿಸಲ್ಲ, ಅಷ್ಟು ಸಹಜವಾದ human AI interaction OpenAI achieve ಮಾಡಿದೆ. ಅಲೆಕ್ಸಾ, ಸಿರಿ, Google ಅಸಿಸ್ಟೆಂಟ್ ಸೀಮಿತ ಡಿಜಿಟಲ್ ಅಸಿಸ್ಟೆಂಟ್ಗಳಾಗಿದ್ವು. ತಮ್ಮ ಮುಂದೆ ಇರೋ ಮಾಹಿತಿಯನ್ನು ಕೇವಲ ಹೇಳೋಕೆ ಸೀಮಿತವಾಗಿದ್ವು. ಆದರೆ ChatGPT ಬಳಿ ಇಂಟೆಲಿಜೆನ್ಸ್ ಫ್ಯಾಕ್ಟರ್ ಇರೋದ್ರಿಂದ ಇದೊಂಥರ ಡಿಜಿಟಲ್ ರೂಪದ ಮನುಷ್ಯರ ಸೃಷ್ಟಿ ಅಂತಾನೆ ಹೇಳಬಹುದು. ಈಗ ಆಲ್ರೆಡಿ ಹೇಳಿದ ಹಾಗೆ ಈ ChatGPT 4oನ OpenAI ಎಲ್ರಿಗೂ ಫ್ರೀಯಾಗಿ ಈ ಕ್ಷಣ ಕೊಟ್ಟಿದೆ. ಈ ಮೊದಲು ChatGPT ಬಂದಾಗ ಎಲ್ರಿಗೂ ಫ್ರೀ ಇತ್ತು. ಆದರೆ ನಂತರದ ವರ್ಷನ್ಗಳು ಅಂದರೆ GPT-4 Plus, ChatGPT 4 ಇವೆಲ್ಲ ಪೇಯ್ಡ್ ಗ್ರಾಹಕರಿಗೆ ಸಿಗ್ತಾ ಇತ್ತು. ಆದರೆ ಈ ಹೊಸ ವರ್ಷನನ್ನು OpenAI ಎಲ್ರಿಗೂ ಫ್ರೀಯಾಗಿ ಸದ್ಯಕ್ಕಿಟ್ಟಿದೆ. ಆದರೆ ಲಿಮಿಟೆಡ್ Access ಇದೆ. ದಿನಕ್ಕೆ ಇಷ್ಟೇ ಡೇಟಾನ ಅಪ್ಲೋಡ್ ಮಾಡ್ಬೋದು, ಇಷ್ಟೇ ಪ್ರಾಂಪ್ಟ್ಗಳನ್ನು ಕಳಿಸಬಹುದು ಅಂತ ಲಿಮಿಟೇಷನ್ಸ್ ಇದೆ. ಪೇಯ್ಡ್ ಗ್ರಾಹಕರಿಗೆ ಹೆಚ್ಚಿನ ಅವಕಾಶ ಇರುತ್ತೆ. ಸದ್ಯ ಅದನ್ನು ಹಂತ ಹಂತವಾಗಿ OpenAI release ಮಾಡ್ತಾ ಇದೆ. ಭಾರತದಲ್ಲಿ ಇನ್ನೂ ಪೂರ್ಣ ಪ್ರಮಾಣದ Access ಕೊಟ್ಟಿಲ್ಲ. ವಾಯ್ಸ್ ವರ್ಷನನ್ನು ಕೂಡ ಕೊಟ್ಟು ಚೂರ್ ತೋರಿಸ್ಬಿಟ್ಟು ಹಾಗೆ ಈಗ ಬ್ಲಾಕ್ ಮಾಡಿದ್ದಾರೆ ಮತ್ತೆ. ಆದರೆ ಫೋಟೋ, ಫೈಲ್ ಅಪ್ಲೋಡ್ ಮಾಡೋ ಆಪ್ಷನ್ ಭಾರತದಲ್ಲೂ ಕೂಡ ಈಗ ಓಪನ್ ಇದೆ. ChatGPT ಆ್ಯಪ್ನಲ್ಲಿ, ವೆಬ್ಸೈಟ್ನಲ್ಲಿ ನೀವು ಈ ಫೀಚರ್ಗಳನ್ನು ಯೂಸ್ ಮಾಡ್ಬೋದು. ಸದ್ಯ AI race ಶುರುವಾಗಿದೆ. Google ನವರು ಜೆಮಿನಿ AI ಬಿಟ್ಟಿದ್ದಾರೆ. Google ಡೆವಲಪರ್ ಕಾನ್ಫರೆನ್ಸ್ನಲ್ಲಿ ಅದರ ಅಡ್ವಾನ್ಸ್ಡ್ ಫೀಚರ್ಗಳನ್ನು ಕೂಡ Google ಅನೌನ್ಸ್ ಮಾಡಿದೆ. ಮತ್ತೊಂದು ಕಡೆ ಎಲಾನ್ ಮಸ್ಕ್ ಗ್ರೋಕ್ ಅನ್ನೋ AI release ಮಾಡಿದ್ದಾರೆ. ಆಪಲ್ ಕೂಡ ಐಫೋನ್ಗಿಂತ ಜಾಸ್ತಿ ತಲೆ ಕೆಡಿಸ್ಕೊಂಡು AI product ಮೇಲೆ ಕೆಲಸ ಮಾಡ್ತಾ ಇದೆ. Microsoft ಕೋ ಪೈಲಟ್ ಕೂಡ ಬಂದಿದೆ. ಇದು ಕೂಡ ಅವರು Microsoft ಅವರು ChatGPTಲಿ ಇನ್ವೆಸ್ಟ್ ಮಾಡಿರೋದ್ರಿಂದ Microsoft ನ ಕೋ ಪೈಲಟ್ ಹೆಚ್ಚು ಕಮ್ಮಿ ಈ ChatGPTಯ ಅಂಶಗಳನ್ನು ಬಳಸ್ಕೊಂಡು ಕೆಲಸ ಮಾಡುತ್ತೆ. ಇಂಥ ಟೈಮ್ನಲ್ಲಿ ಈ AI ರೇಸ್ಗೆ ನಾಂದಿ ಹಾಡಿದ OpenAI ಮತ್ತೊಂದು ಕ್ರಾಂತಿಕಾರಿ AI ತಂದು ಈ ಫೀಲ್ಡ್ನಲ್ಲಿ ತಾನೇ ಕಿಂಗ್ ಅಂತ ಪ್ರೂವ್ ಮಾಡಿದೆ. ಈ ಮೂಲಕ Google, ಆಪಲ್ ವಿರುದ್ಧದ ರೇಸ್ನಲ್ಲಿ Microsoft ಗೆ ದೊಡ್ಡ ಬಲ ಸಿಕ್ಕಂತಾಗಿದೆ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.